ಈಗ ನಮ್ಮ ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಶ್ರೀಯುತ ಹಾಗೂ ಮಾನ್ಯ ಶಾಸಕರು, ಶಿರಸಿ ಸಿದ್ದಾಪುರ ವಿಧಾನಸಭಾ ಕ್ಷೇತ್ರ ಶ್ರೀಯುತ Bheemanna ಟಿ ನಾಯ್ಕ್ ಇವರು ಈ ಒಂದು ಕಾರ್ಯಕ್ರಮದ ಕುರಿತು ಮಾತನಾಡಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಹರಿಯುವಂಥ ನೀರು ಹರಿಯುವಂಥ ಆಗಬೇಕಾಗುತ್ತೆ. ಶಿಕ್ಷಣಕ್ಕಾಗಿ ಸರ್ಕಾರ ಏನು ಮಾಡ್ತಿದೆ ಅನ್ನೋದನ್ನು ಸೂಕ್ಷ್ಮವಾಗಿ ಹೇಳಿದರು. ರಾಜ್ಯ ಬಜೆಟಿನ ಸುಮಾರು 25-30% ಇವತ್ತು ಶಿಕ್ಷಣಕ್ಕಾಗಿ ರಾಜ್ಯ ಸರ್ಕಾರ ಇವತ್ತು ವ್ಯಯವನ್ನು ಮಾಡ್ತಾ ಇರುವಂಥದ್ದು. ಅಷ್ಟೊಂದು ದೊಡ್ಡ ಮಟ್ಟದ ಬಜೆಟಲ್ಲಿ ಶಿಕ್ಷಣಕ್ಕಾಗಿ ಕೊಡುವ ಮುಖಾಂತರ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಶ್ರೀಯುತ ಸಿದ್ದರಾಮಯ್ಯ ಸಾಹೇಬರು ಇಂದಿನ ಮಕ್ಕಳಿಗೆ, ನಮ್ಮ ಮಕ್ಕಳಾಗಲಿ ಯಾವುದೇ ಮಕ್ಕಳಿಗಾಗಲಿ, ಅವ್ರು ಒಳ್ಳೆಯ ಶಿಕ್ಷಣವನ್ನು ಕೊಟ್ಟಾಗ ಮುಂದೆ ನಮ್ಮ ಹಳ್ಳಿಯಿಂದ ಹಿಡಿದು ನಮ್ಮ ಭಾರತ ದೇಶ ಅದ್ಭುತದ ಜಗತ್ತಿನ ಮುಂಚೂಣಿಯಲ್ಲಿರೋದಕ್ಕೆ ಅಂತ ನೋಡ್ತಾ ಇದ್ದೀವಿ ನಾವು. ಆದರೆ ನಾನು ನನ್ನ ಅನೇಕ ರಾಜ್ಯಗಳಲ್ಲಿ, ದೇಶದ ಅನೇಕ ರಾಜ್ಯಗಳಲ್ಲಿ ಪ್ರವಾಸವನ್ನು ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಅನೇಕ ಸ್ನೇಹಿತರನ್ನು ಅಲ್ಲಿ ವಿಚಾರಿಸಿದಾಗ, ಕೇಳಿದಾಗ 18% ಅಲ್ಲ, 20-30% ಇವತ್ತು ಶಿಕ್ಷಣವನ್ನು ಹೊಂದೇ ಇರ್ತಕ್ಕಂಥ, ಸಂಸ್ಕಾರವನ್ನು ಹೊಂದದೇ ಇರ್ತಕ್ಕಂಥ ಸ್ನೇಹಿತರನ್ನ, ಸೋದರಿಯರನ್ನ ಇವತ್ತು ನಾವು ನೋಡ್ತಾ ಇದ್ದೀವಿ ನಾವು. ಅದು ಆಗಬಾರ್ದು ಹೇಳಿದ್ರು. ದೀಪ ಬೆಳಗುವಾಗ, ಬೆಳಕನ್ನು ಕೊಡುವಾಗ, ಪ್ರಜ್ವಲಿಸುವಾಗ ಅದರ ಬುಡದಲ್ಲಿ ಕತ್ತಲೆ ಇಟ್ಕೊಂಡು ಇಡೀ ನಾಡಿಗೆ ಬೆಳಕನ್ನು ಚೆಲ್ತಕ್ಕಂಥ ದೀಪವನ್ನು ನಾವೆಲ್ಲರೂ ಹಚ್ಚಿ ಈ ಕಾರ್ಯಕ್ರಮವನ್ನು ಚಂದಗಾಣಿಸ್ಕೊಟ್ಟಿದ್ದೀವಿ ನಾವು. ದೀಪ ಬೆಳಗಬೇಕಾಗತ್ತೆ, ಪ್ರಜ್ವಲವಾಗಬೇಕಾಗತ್ತೆ. ಅವು ಒಳ್ಳೆ ಪ್ರಜ್ವಲವಾಗಿ ಅದು ಬೆಳಕನ್ನು ಚೆಲ್ಲುವಾಗ ಆ ಎಣ್ಣೆಯನ್ನು ನಾವು ಯಾವ ರೀತಿಯ ಎಣ್ಣೆಯನ್ನು ಅದಕ್ಕೆ ಸುರಿತೀವಿ, ಹಾಕ್ತೀವಿ, ಅಥವಾ ಈ ಸಮಾರಂಭಕ್ಕೆ ಮಾತ್ರ ಸ್ವಲ್ಪ ಎಣ್ಣೆ ಹಾಕ್ತೀವೋ, ಆ ನಿರಂತರವಾಗಿ ಬೆಳಗ್ತಕ್ಕಂಥ, ಬೆಳಕನ್ನು ಚೆಲ್ತಕ್ಕಂಥ ಅನ್ನುವಂಥ ವಿಚಾರದಲ್ಲಿ ಇವತ್ತು ಸರ್ಕಾರವು ಕೂಡ ಇವತ್ತು ಪ್ರಯತ್ನವನ್ನು ಪಡ್ತಾ ಇದೆ. ಈಗ ಬರೀ ಸರ್ಕಾರದ ಪ್ರಯತ್ನ ಒಂದೇ ಅಂತಲ್ಲ, ಅಲ್ಲಿ ಸಾರ್ವಜನಿಕರ ಸಹಕಾರದೊಂದಿಗೆ ನಮ್ಮ ಮಕ್ಕಳಾಗಲಿ ಯಾರದೇ ಮಕ್ಕಳಾಗಲಿ ಪ್ರತಿಯೊಬ್ಬರು ಕೂಡ ಶಿಕ್ಷಣದಿಂದ ವಂಚಿತರ ಆಗದೇ ಇರೋ ರೀತಿಯಲ್ಲಿ ನೋಡ್ಕೊಳ್ತಕ್ಕಂಥ ಜವಾಬ್ದಾರಿ ಅಲ್ಲಿಯ ಶಿಕ್ಷಕರಿರ್ಬೋದು, SDMCಯ ಕಮಿಟಿ ಇರ್ಬೋದು, ಅಥವಾ ಆ ಊರಿನ ಅಥವಾ ಆ ನಗರದ ಎಲ್ಲರ ಪ್ರಯತ್ನ ಆದಾಗ ಮಾತ್ರ ನಾವು 100ಕ್ಕೆ 100 ಮಕ್ಕಳಿಗೆ ಶಿಕ್ಷಣವನ್ನು, ಒಳ್ಳೆಯ ಸಂಸ್ಕಾರವನ್ನು ಕೊಡೋದು ಸಾಧ್ಯ ಅಂತ ಮಾತ್ರ ಹೇಳಕ್ಕೆ ಬಯಸ್ತೇನೆ ನಾನು. ಇನ್ನೊಂದು ಕಡೆ ನಾವು ಒಂದು ಮಾತನ್ನು ಹೇಳಲೇಬೇಕಾಗತ್ತೆ. ಈ ಶಿಕ್ಷಣ ಇಲ್ಲ ಅಂತಂದ್ರೆ ಅವನ ಸ್ಥಿತಿ ಏನಾಗುತ್ತೆ, ಅಥವಾ ಶಿಕ್ಷಣ ಹೊಂದಿದ್ರೆ ಏನಾಗುತ್ತೆ ಅನ್ನೋದು ಒಂದು ಕಡೆ. ಇವತ್ತು ನಾನು ಸ್ವಲ್ಪ ದಿನದ ಹಿಂದೆ ನಾನು ಬೇರೆ ರಾಷ್ಟ್ರಕ್ಕೂ ಹೋಗಿದ್ದೆ ನಾನು. ಅದಕ್ಕೂ ಪೂರ್ವ ನಮ್ಮ ಸಿರ್ಸಿ ಸಿದ್ದಾಪುರ್ ಅದನ್ನ ಬಿಯವರು ಪ್ರಸ್ತಾಪ ಮಾಡಿದರು. ತಮ್ಮೆಲ್ಲರ ಸಹಕಾರದಿಂದ, ನಮ್ಮೆಲ್ಲರ ನಾಯಕರ ಸಹಕಾರದಿಂದ ಈ ಕ್ಷೇತ್ರ ಶಾಸಕನಾದ.